ವಿಶ್ವದ ಅತ್ಯಂತ ಚಿಕ್ಕ ಚಿನ್ನದ ನಾಣ್ಯವನ್ನು ಉತ್ಪಾದಿಸಿದ ದೇಶ ಯಾವುದು? A Switzerland, B Britain, C Australia, D Bharat. Option A Switzerland ಸರಿಯಾದ ಉತ್ತರ. ಇಲ್ಲಿ ಚಿಕ್ಕ ಚಿನ್ನ ನಾಣ್ಯವನ್ನು ಉತ್ಪಾದಿಸಿದ ದೇಶ. ಹಸಿರು ಮಾವಿನ ಹಣ್ಣಿನಲ್ಲಿ ಯಾವ ವಿಟಮಿನ್ ಇದೆ? Option A vitamin C, option B vitamin A, option C vitamin D, D vitamin K. Option A vitamin C ಸರಿಯಾದ ಉತ್ತರವಾಗಿದೆ. ಹಸಿರು ಮಾವಿನ ಹಣ್ಣಿನಲ್ಲಿ ಈ ವಿಟಮಿನ್ ಇದೆ. ಬೆಕ್ಕಿನ ಗರ್ಭಧಾರಣೆ ಎಷ್ಟು ದಿನಗಳು? ಎ 30 ದಿನಗಳು, ಬಿ 65 ದಿನಗಳು, ಸಿ 50 ದಿನಗಳು, ಡಿ 60 ದಿನಗಳು. ಆಪ್ಷನ್ ಬಿ 65 ದಿನಗಳು ಸರಿಯಾದ ಉತ್ತರವಾಗಿದೆ. ಅತಿ ಹೆಚ್ಚು ಪ್ರೋಟೀನ್ ಹೊಂದಿರುವ ಸಸ್ಯಾಧಾರಿತ ಆಹಾರ ಪದಾರ್ಥಗಳು ಯಾವುದು? A quinoa, B soybean, C ಸಿಹಿಗೆಣಸು, ಡಿ ಪಾಲಕ್ ಸೊಪ್ಪು. ಈ ಮೇಲಿನ ಎಲ್ಲವೂ ಪ್ರೋಟೀನ್ ಅನ್ನು ಹೆಚ್ಚು ಹೊಂದಿರುವ ಸಸ್ಯಾಧಾರಿತ ಆಹಾರ ಪದಾರ್ಥಗಳಾಗಿವೆ. ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿವೆ? ಎ 2 ಮೂಳೆಗಳು, ಬಿ 4 ಮೂಳೆಗಳು, ಸಿ 5 ಮೂಳೆಗಳು, ಡಿ 8 ಮೂಳೆಗಳು. ಆಪ್ಷನ್ ಎ 2 ಮೂಳೆಗಳು ಸರಿಯಾದ ಉತ್ತರ. ಮಾನವನ ತಲೆಬುರುಡೆಯಲ್ಲಿ 2 ಮೂಳೆ ಇವೆ. ಯಾವ ರೋಗಿಗಳು ಮೊಟ್ಟೆಗಳನ್ನು ತಿಂದರೆ ಅಪಾಯ ಹೆಚ್ಚಾಗುತ್ತದೆ? ಎ ಜಾಂಡೀಸ್, ಬಿ ಹೃದಯ ರೋಗ, C asthma, D cancer. Option B ಹೃದಯ ಸಮಸ್ಯೆ ಮೊಟ್ಟೆಯನ್ನು ತಿಂದರೆ ಅಪಾಯ ಹೆಚ್ಚಾಗುತ್ತದೆ. ಯಾವ ಎಣ್ಣೆಯನ್ನು ದೇಹಕ್ಕೆ ಹಚ್ಚಿದಾಗ ಸೊಳ್ಳೆಗಳು ಕಚ್ಚುವುದಿಲ್ಲ? ಎ ಸಾಸಿವೆ ಎಣ್ಣೆ, ಬಿ ತೆಂಗಿನ ಎಣ್ಣೆ, ಸಿ ಬೇವಿನ ಎಣ್ಣೆ, ಡಿ ಲ್ಯಾವೆಂಡರ್ ಎಣ್ಣೆ. ಆಪ್ಷನ್ ಸಿ ಮತ್ತು ಡಿ ಸರಿಯಾದ ಉತ್ತರವಾಗಿದೆ. ಬೇವಿನ ಎಣ್ಣೆ ಮತ್ತು ಲ್ಯಾವೆಂಡರ್ ಎಣ್ಣೆ. ದಿನದ ಯಾವ ಸಮಯದಲ್ಲಿ ಹಣ್ಣು ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ? ಎ ಬೆಳಿಗ್ಗೆ, ಬಿ ಮಧ್ಯಾಹ್ನ, ಸಿ ಸಾಯಂಕಾಲ, ಡಿ ರಾತ್ರಿ. ಆಪ್ಷನ್ ಡಿ ರಾತ್ರಿ ಹೊತ್ತಿನಲ್ಲಿ ಹಣ್ಣು ತಿನ್ನುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಪುರುಷರು ಹೆಚ್ಚು ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದರೆ ಯಾವ ಸಮಸ್ಯೆ ಬರುತ್ತದೆ? ಎ ವೀರ್ಯದ ಕೊರತೆ, ಬಿ ಚರ್ಮದ ಹಾನಿ, ಸಿ ಬ್ರೈನ್ ಸ್ಟ್ರೋಕ್, ಡಿ ಹೃದಯಾಘಾತ.
ಆಪ್ಷನ್ ಎ ಮತ್ತು ಬಿ ಸರಿಯಾದ ಉತ್ತರವಾಗಿದೆ. ಪುರುಷರು ಅತಿ ಹೆಚ್ಚಿನ ಬಿಸಿನೀರಲ್ಲಿ ಸ್ನಾನ ಮಾಡುವುದು ಒಳ್ಳೆಯದಲ್ಲ. ದೇಶದ ಮೊದಲ ನಿರೋಗಿಯ ಮೆಟ್ರೋ ಸೇವೆ ಯಾವ ರಾಜ್ಯದಲ್ಲಿ ಪ್ರಾರಂಭವಾಯಿತು? A Karnataka, B Maharashtra, C Kolkata, D Gujarat. ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋನ ತಿಳಿಸ್ಕೊಡ್ತೀನಿ. Thank you.